Hello, ನಮಸ್ಕಾರ. ಆದಿಪರಾಶಕ್ತಿ ಎಂದು ಖ್ಯಾತಿ ಹೊಂದಿರುವ ಉತ್ತರ ಕರ್ನಾಟಕದ ಪ್ರಮುಖ ದೇವಾಲಯಗಳೊಂದಾಗಿರುವಂಥ ಹುಲಿಗಿ ದೇವಸ್ಥಾನಕ್ಕೆ ಇವತ್ತು ಕೇಂದ್ರ ಸರ್ಕಾರ ಸಹ ಪರ್ಯ ಒಂದು ಸಹಾಯಧನ ನೀಡಲು ಮುಂದಾಗಿದೆ. ಕೇಂದ್ರದ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ನೂರು ಕೋಟಿ ರೂಪಾಯಿ ಯೋಜನೆಯನ್ನು ಈಗ ಸೇ ತಯಾರಿಸಿಕೊಡಿ, ಅದಕ್ಕೆ ಮೂಲಭೂತ ಸೌಲಭ್ಯ ಕೊಡುವುದಾಗಿ ಒಂದು ಭರವಸೆಯನ್ನು ನೀಡಿದೆ. ಕೊಪ್ಪಳದ ಸಂಸದರಾಗಿರುವಂಥ ರಾಜಶೇಖರ್ ಹಿಟ್ನಾಳ್ ಅವರು ಕೇಂದ್ರ ಸರ್ಕಾರಕ್ಕೆ ಏನು ಹುಲಿಗಿ ದೇವಸ್ಥಾನ ಅಭಿವೃದ್ಧಿಗಾಗಿ ಒಂದು ಮನವಿಯನ್ನು ಮಾಡಿದರು. ಆ ಮನವಿ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಈಗ ರಾಯ ಹುಲಿಗಿ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಪತ್ರ ಬರೆದು ಒಂದು ವಿಸ್ತೃತವಾದ ವರದಿಯನ್ನು ನೀಡಿ ಅದಕ್ಕೆ ಹಣ ನೀಡ್ತೀವಿ ಅನ್ನೋದು. ಇದು ಕೊಪ್ಪಳ ಜಿಲ್ಲೆಯ ತಾಲೂಕಿನಲ್ಲಿರುವಂಥ ಹುಲಿಗೆಯ ದೇವಸ್ಥಾನ. ಇದು ಒಂದು ಐತಿಹಾಸಿಕ ಮತ್ತು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ಇಲ್ಲಿ ನಿತ್ಯ ಏನು ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಹುಣ್ಣಿಮೆ ದಿನ ಎರಡರಿಂದ ಮೂರು ಲಕ್ಷ ಜನ ಇಲ್ಲಿ ಬಂದು ಭೇಟಿ ಕೊಡ್ತಾರೆ. ಬರುವಂಥ ಜನಕ್ಕೆ ಇಲ್ಲಿ ಮೂಲಭೂತ ಸೌಲಭ್ಯದ ಕೊರತೆ ಎದ್ದು ಕಾಣ್ತಿದೆ. ಅದರಲ್ಲೂ ಮುಖ್ಯವಾಗಿ ಏನು ಇಲ್ಲಿ ಬರುವಂಥ ಜನಕ್ಕೆ ಪಕ್ಕದಲ್ಲಿರುವಂಥ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಅವರು ದೇವಿಯ ದರ್ಶನ ಮಾಡ್ತಾರೆ. ಅಲ್ಲಿ ಸ್ನಾನಘಟ್ಟದಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಸ್ನಾನಘಟ್ಟಗಳಿಲ್ಲ. ಜೊತೆಗೆ ತುಂಗಭದ್ರಾ ನದಿಯಲ್ಲಿ ಆಗಾಗ ನೀರಿನ ಕೊರತೆ ಆದಾಗ ಅಲ್ಲಿ ಸ್ನಾನ ಮಾಡೋಕ್ಕೂ ಸಹ ಇಲ್ಲದೆ ಅದು ಕೊಳಚೆ ಪ್ರದೇಶ ಆಗಿರೋದು ಒಂದು ಕಡೆಯಾಗಿದೆ. ಮತ್ತು ಇಲ್ಲಿ ಬರುವಂಥ ಲಕ್ಷಾಂತರ ಜನರಿಗೆ ವಾಹನದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಜೊತೆಗೆ ಸ್ವಚ್ಛತೆಗೆ ಒಂದಿಷ್ಟು ಆದ್ಯತೆ ಕೊಡಬೇಕಾಗಿದ್ದು ಇಲ್ಲಿ ಸ್ವಚ್ಛತೆ ಇಲ್ಲ ಮತ್ತು ಕುಡಿಯುವ ನೀರಿಲ್ಲ. ಮುಖ್ಯವಾಗಿ ಇಲ್ಲಿ ಬರುವಂಥ ಲಕ್ಷಾಂತರ ಜನ ಏನಿದ್ದಾರೆ ಅವರಿಗೆ ಇಲ್ಲಿ ವಾಸ ಮಾಡೋದಕ್ಕೆ ಒಂದು ವಸತಿ ಯೋಜನೆ ಇಲ್ಲ. ಈ ಕಾರಣಕ್ಕಾಗಿ ಇದನ್ನು ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಬೇಕೆನ್ನೋದು ಬಹಳಷ್ಟು ವರ್ಷದ ಬೇಡಿಕೆಯಾಗಿತ್ತು. ಜೊತೆಗೆ ಈಗಾಗಲೇ ಏನು ಈ ಹಿಂದೆ ಹುಲಿಗೆಮ್ಮ ದೇವಸ್ಥಾನದ ಟ್ರಸ್ಟ್ ಇತ್ತು. ಆ ಟ್ರಸ್ಟ್ ಸಂದರ್ಭದಲ್ಲಿ ಮುಜರಾಯಿ ಇಲಾಖೆಯಿಂದ ಟ್ರಸ್ಟಿನಲ್ಲೇ ಇರೋದು ಅಂದರೆ ದೇವಸ್ಥಾನಕ್ಕೆ ಭಕ್ತರಿಂದ ಬಂದಿರುವಂಥ ಹಣದಲ್ಲಿ ಎಂಬತ್ತು ಕೋಟಿ ರೂಪಾಯಿ ಅದು ಉಳಿತಾಯ ಇತ್ತು. ಆ ಹಣವನ್ನು ಬಳಸ್ಕೊಳ್ಳೋದಕ್ಕೆ ಸಹ ಮುಜರಾಯಿ ಇಲಾಖೆಗೆ ಪತ್ರ ಬರೋದು ಸಹ ಮುಜರಾಯಿ ಇಲಾಖೆ ಅವರಿಗೆ ಅನುಮತಿ ಕೊಡದೆ ಇಲ್ಲಿವರೆಗೂ ಅದೇ ಇತ್ತು. ಮತ್ತು ಈಗಾಗಲೇ ಒಂದು ಮಾಸ್ಟರ್ ಪ್ಲ್ಯಾನನ್ನು ಸಿದ್ಧವಾಗಿತ್ತು. ಆ ಮಾಸ್ಟರ್ ಪ್ಲ್ಯಾನ್ ಆಧಾರದಲ್ಲಿ ಒಂದು ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡೋಕ್ಕೂ ಇಲ್ಲಿ ಬೇರೆ ಬೇರೆ ಏನು ಪ ಬರುವಂಥ ಭಕ್ತರಿಗೆ ಒಂದಿಷ್ಟು ಅವಕಾಶ ಕೊಡೋದ್ರ ಜೊತೆಗೆ ಈ ಗರ್ಭಗುಡಿಯನ್ನು ಬದಲಾಯಿಸೋದು, ದೇವಸ್ಥಾನದ ಸ್ವರೂಪ ಬದಲಾವಣೆ ಮಾಡಬೇಕು ಅನ್ನುವಂಥ ಎಲ್ಲ ಇತ್ತು. ಮತ್ತು ಸ್ನಾನಘಟ್ಟ ಮಾಡುವಂಥ ಯೋಜನೆ ಇದೆ. ಆದರೆ ಇದು ಎಲ್ಲವೂ ಆಗದೇ ಇರುವಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಈಗ ಈ ಯೋಜನೆಗೆ ಒಂದಿಷ್ಟು ಸ ಯೋಜನೆಗೆ ಒಂದು ನೂರು ರೂಪಾಯಿ ಕೊಟ್ಟು ಕೊಟ್ಟು ಕೊಡಲು ಒಪ್ಕೊಂಡಿದ್ದು, ಅದು ಇಷ್ಟರಲ್ಲೇ ವಿಸ್ತೃತ ವರದಿ ಬಂದರೆ ಆ ಹಣ ಬಂದರೆ ಈ ದೇವಸ್ಥಾನ ಅಭಿವೃದ್ಧಿ ಹೊಂದುತ್ತದೆ ಅಂತ. ಮತ್ತು ಇತ್ತೀಚಿನ ಒಂದು ಬೆಳವಣಿಗೆಯಿಂದ ರಾಜ್ಯ ಸರ್ಕಾರ ಈ ಏನು ಹುಲಿಗೆಮ್ಮ ದೇವಸ್ಥಾನದಲ್ಲಿರುವಂಥ ಟ್ರಸ್ಟ್ ಬದಲಾಗಿ ಈಗ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸಿದೆ. ಈಗಾಗಲೇ ರಾಮಲಿಂಗಾರೆಡ್ಡಿಯವರು ಮುಜರಾಯಿ ಸಚಿವರಾಗಿದ್ದರು. ಅವರು ಸಹ ಈ ಅದಕ್ಕೆ ಸಮಿತಿಯ ಒಂದು ಅಧ್ಯಕ್ಷರಾಗಿ ಈಗಾಗಲೇ ಒಂದೆರಡು ಸಭೆಯನ್ನು ಮಾಡಿದ್ದಾರೆ. ಒಟ್ಟಾರೆ ಹೇಳೋದಂದರೆ ಜನ ಹೇಳೋದೇನೆಂದರೆ ಇಲ್ಲೇ ಲಕ್ಷಾಂತರ ಜನ ಬರ್ತಾರೆ ಪ್ರತಿ ವಾರದಲ್ಲಿ ಎರಡು ದಿನ ಮತ್ತು ಹುಣ್ಣಿಮೆ ದಿನ. ಜನಕ್ಕೆ ಬಂದಿರುವಂಥ ಜನಕ್ಕೆ ಮೂಲಭೂತ ಸೌಲಭ್ಯ ಸಿಗಬೇಕು ಮತ್ತು ದೇವಸ್ಥಾನ ಆಕರ್ಷಣೆ ಮತ್ತು ಇದು ಪ್ರವಾಸ ಕೇಂದ್ರ ಆಗಬೇಕು ಅನ್ನೋದು ಇದೆ. ಈ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪ್ರಯತ್ನ ಮುಂದುವರೆದಿದೆ ಅನ್ನುವಂಥ ಆಶಾಭಾವನೆ ಇದೆ.
ಕೇಂದ್ರ ಸರ್ಕಾರ Shri ಕ್ಷೇತ್ರ ಹುಲಿಗೆಮ್ಮ ದೇವಸ್ಥಾನಕ್ಕೆ ನೂರು ಕೋಟಿ ರೂಪಾಯಿಯನ್ನು ಅನುದಾನ ನೀಡಿದೆ. ಇದು ಬಹಳ ಸಂತೋಷ ಮತ್ತು ಖುಷಿಯ ಸಂಗತಿ. ಅದೇ ರೀತಿಯಾಗಿ ಹಿಂದುಳಿದ ಪ್ರದೇಶವಾದಂಥ ಈ ಕೊಪ್ಪಳ ಜಿಲ್ಲೆಯ ಹುಲಿಗೆಮ್ಮ ಕ್ಷೇತ್ರಕ್ಕೆ ನರೇಂದ್ರ ಮೋದಿಯವರು ನಮ್ಮ ಪ್ರದೇಶವನ್ನು ಗುರುತಿಸಿ ಈ ಒಂದು ಬಜೆಟ್ನಲ್ಲಿ ಅನುದಾನವನ್ನು ನೀಡಿದ್ದಕ್ಕಾಗಿ ನಾನು ಬಹಳ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಹುಲಿಗಿ ದೇವಸ್ಥಾನ ಎಲ್ಲ ಸಾವಿರಾರು ಮತ್ತು ಲಕ್ಷಾಂತರ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಇದು ಮುಂದಿನ ಒಂದು ದಿನದಲ್ಲಿ ಶೈಕ್ಷಣಿಕ ಪ್ರವಾಸಕ್ಕೆ ಕೂಡ ಇಲ್ಲಿ ಅನುಕೂಲ ಆಗಬೇಕು. ಇಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಕ್ಷೇತ್ರದ ಮಹತ್ವ ಮತ್ತು ಶಕ್ತಿ ಅವರಿಗೆ ತಿಳಿಸ್ಬೇಕು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಇಲ್ಲಿ ರಾತ್ರಿ ವೇಳೆ ಅವರಿಗೆ ಸ್ಟೇ ಆಗಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊತೀನಿ.
ಹುಲಿಗೆಮ್ಮ ಗುಡಿ ಕೊಟ್ಟಿದ್ದೆ, ನೂರು ಕೋಟಿ ರೂಪಾಯಿ ಕೊಡಿ ಅಂದೇಳಿ. ಈಗ ನೂರು ಕೋಟಿ ರೂಪಾಯಿ ಈಗ ಕೇಂದ್ರ ಸರ್ಕಾರದಿಂದ ಈ ಕಮ್ಯುನಿಕೇಷನ್ ಆಗಿದೆ, ನಮಗೆ ಎಸ್ಟಿಮೇಟ್ ಕೊಡಿ ಅಂತೇಳಿ. ಎಸ್ಟಿಮೇಟ್ ಕೊಟ್ಟ ನಂತರ ಅಪ್ರೂವಲ್ ಆದ್ಮೇಲೆ ಡಿ ಪಿ ಆರ್ ಮಾಡಲಿಕ್ಕೆ ಅನುದಾನವನ್ನು ಒದಗಿಸ್ತಾರೆ. ಅಪ್ರೂವ್ ಅವಾಗ ಸ್ಯಾಂಕ್ಷನ್ ಕೊಟ್ಟು ಡಿ ಪಿ ಆರ್ ಮಾಡ್ತಾರೆ. ಅದು ಪ್ರೊಸೆಸ್ ಇರುತ್ತೆ, ಪ್ರೊಸೀಜರ್ಸ್ ಭಾಳ ಇದೆ. ಕೇಂದ್ರ ಇದು ಅಂಜನಾದ್ರಿ ಕೂಡ ನಾವು ಮನವಿ ಮಾಡಿದ್ದೀನಿ, ಆದರೆ ಅದಿನ್ನೂ ಬಂದಿಲ್ಲ.
ಇನ್ನು ಪ್ರಸ್ತಾವನೆ ಹೋಗಿಲ್ಲ ಸರ್ ರಾಜ್ಯ ಸರ್ಕಾರಕ್ಕೆ.
ಪ್ರಸ್ತಾವನೆ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಿಲ್ಲ. ಅಂದ್ರೆ ಹೋಗಿಲ್ಲ ಅಂದ್ರೆ ಅವರು ಒಂದು ರಾಜ್ಯಕ್ಕೆ ಇಷ್ಟೇ ಅಂತ ಪ್ರಸ್ತಾವನೆಗಳನ್ನು ತಗೊಂತಿರ್ತಾರೆ. ಅದರಲ್ಲಿ ಹುಲಿಗೆಮ್ಮ ಗುಡಿ ತೊಗೊಂಡಿದ್ದಾರೆ, ಇನ್ನು ಅಂಜನಾದ್ರಿ ಇನ್ನೂ ತೊಗೊಂಡಿಲ್ಲ.
ಮತ್ತು ಹುಲಿಗಿ ದೇವಸ್ಥಾನವು ಕೊಪ್ಪಳ ಮತ್ತು ಅಂಜನಾದ್ರಿ ಮಧ್ಯೆ ಇರೋದು ಒಂದು ಕಡೆ ಆಗಿದ್ದರೆ, ವಿಶ್ವವಿಖ್ಯಾತವಾಗಿರೋ ಹಂಪಿಗೆ ಕೇವಲ ಅನತಿ ದೂರದಲ್ಲಿರುವಂಥ ಹುಲಿಗಿ ದೇವಸ್ಥಾನ ಸಾಕಷ್ಟು ಜನ ಭಕ್ತರನ್ನು ಮತ್ತು ಪ್ರವಾಸಿಗರನ್ನು ತನ್ನತ್ತೆ ಸೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅವರಿಗೆ ಸಹಾಯ ಮಾಡಲು ಮುಂದಾಗಿರುವುದು ಅಥವಾ ಈ ದೇವಸ್ಥಾನಕ್ಕೆ ಒಂದು ನೂರು ಕೋಟಿ ರೂಪಾಯಿ ಕೊಡಲು ಮುಂದಾಗಿರುವುದು ಸಹ ಸಾಕಷ್ಟು ಆಶಾಭಾವನೆ ಮೂಡಿದೆ. ಇದು ಬೇಗನೆ ಕಾರ್ಯರೂಪಕ್ಕೆ ಬಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಈ ದೇವಸ್ಥಾನ ಅಭಿವೃದ್ಧಿಪಡಿಸಲಿ ಅನ್ನೋದು ಇಲ್ಲಿಯ ಭಕ್ತರ ಆಶಯವಾಗಿದೆ.